ಅಯ್ಯೋ ಜನಕ, ನಮ್ಮನೆ ಹಾಳು ಮಾಡ್ಬಿಟ್ನಲ್ಲ ಜನಕ ಅವನು. ಅವ್ನ ಬಾಲಿ ಮುಣ್ಣಾಕ ಎಂತ ಕೆಲಸ ಮಾಡ್ದ ನೋಡು ತಾಯಿ, ನೋಡ್ ಜನಕ. ಅದಕ್ಕಕ್ಕ ಯಾಕೆ ಹಿಂಗೆ ಅಳ್ತೀರಿ? ಏನಾಯ್ತು? ಏನು ಏನು ಸತ್ಕಿತ್ತು ಹೋಗಿದಾನ? ಅಯ್ಯೋ ಅಕ್ಕ, ನೆಗೆದು ಬಿದ್ದೋಗಿದ್ರೆ ನಾನು ಅಷ್ಟು ಬೇಜಾರು ಮಾಡ್ಕೊತಿತ್ತಿಲ್ಲ ಕಣೋ ಚೆನ್ನಕ್ಕೋ. ಹಾಳಾದ ಮುಂಡೆ ಮಗ ಹೋಗಿ ಆ ಚಿನ್ನು ಮುಂಡೆಯ ಮದುವೆ ಆಗವನೇ. ಆ ಇದೇನು ಕಳಕ ಹಿಂಗಂತ ಇದೀ ನೀನು? ನಾನು ಇದಕ್ಕೆ ಹಿಂಗೆ ಬಾಯ್ ಬಿಡ್ಕೊಂಡಳು ಅಂತ ಬತ್ತೇವ್ನಿ. ಯಾಕೆ, ಏನಾಯ್ತು? ಎಲ್ಲಿ ಮದುವೆ ಆಗಿದಾರಂತೆ? ಏನಕ್ಕೆ ಯಾರಕ್ಕೆ ಹೇಳ್ದ ನಿಮಗೆ? ಅಯ್ಯೋ, ಸಂತೋಷನ್ ಫೋನ್ಗೆ ಫೋಟೋ ಹೊಡೆದು ಕಳ್ಸವ್ನೆ. ಅವನು ಬಂದ್ಬಿಟ್ಟು ಹೇಳ್ಬಿಟ್ಟು ಹೋದಕನ್ನೋ ಚೆನ್ನಕ್ಕ. ನನ್ನ ಮಗಳು ಬಾಯಿಗೆ ಮಣ್ಣಾಕ್ಬಿಟ್ಟು ಮುಂಡೆ ಮಗ, ಅನ್ಯಕರ್ ಮುಂಡೆ ಮಗ, ದರಿದ್ರ ಮುಂಡೆ ಮಗ, ನಮಗೆ ಅನ್ಯಾಯ ಮೋಸ ಮಾಡಿಬಿಟ್ಟು, ನನ್ನ ಮಗಳಿಗೆ ಚಿನ್ನದಂತೆ ಅವಳಿಗೆ ಅನ್ಯಾಯ ಮೋಸ ಮಾಡಿಬಿಟ್ಟು ಆ ಚಿನ್ನನ ಕಟ್ಕೊಂಡು ಹೋದ. ಅಯ್ಯೋ ಸರಿ ಕಂತ ಹೋಗಿ, ನಾನು ಅವತ್ತೇ ಹೇಳ್ದೆ, ಯಾಕೆ ಬೈಕೊಂಡು ಬೈಕೊಂಡು ಆಡ್ಕೊಂಡು ನಿಂತ್ಕೊಬೇಡ ನೀನು, ಬೊಯ್ಯ ಗಿಯ್ಯಕ್ಕೆ ಹೋಗ್ಬೇಡ ನೀನು, ಸುಮ್ಮನೆ ಪೂಸಿ ಮಾಡ್ಕೊಂಡು ಅವನ್ನ ಇರ್ಸ್ಕಾಕ ಅಂತ ನಾನು ಹೇಳ್ದೆ ಅಷ್ಟು ಬಗೆಯಿಂದ. ನನ್ನ ಮಾತ ಕೇಳಿ ನೀವಲ್ಲ ಕಳಕ. ಅಯ್ಯೋ, ಹೋಗು, ಇಷ್ಟೆಲ್ಲ ಆಗಂಗೆ ಎಲ್ಲ ಸುಮ್ಮನೆ ನೀನು ನನ್ನ ಮಾತು ಕೇಳಿದ್ರೆ ಎಲ್ಲ ಸರಿಯಾಗಿರೋದು. ನೀನು ನನ್ನ ಮಾತು ಕೇಳ್ದಾನೆ ಅದು ಗೆಡ್ಸ್ಕೊಂಡೆ ಕನಕ. ತೊಡ್ಗಾಲ ಮೀನಾಕ್ಷಿವ್ರೆ ಮೀನಾಕ್ಷಿವ್ರೆ, ನಿನಗೆ ಮೋಸ ಮಾಡೋಕ್ಕಿಲ್ಲ, ಹಂಗೆ ಹಿಂಗೆ ಅಂತ ಅಂತಿದ್ನಲ್ಲ ಚೆನ್ನಕ. ಅದಕ್ಕೆ ನಾನು ಇವನು 4 ದಿವಸ ಬುದ್ಧಿ ಕಲಿತಾನೆ ಮನೆಯಿಂದ ಆಚೆ ಹಾಕಿದ್ರೆ ಅಂದರೆ, ಈ ನನ್ನ ಮಗ ಕಲ್ತಿರೋ ಬುದ್ಧಿಯ ದುರ್ಬುದ್ಧಿಯ ಬುಡ್ನಿಲ್ವಲ್ಲ, ಏನು ಮಾಡಬೇಕು ಚೆನ್ನಕ್ಕ? ಮತ್ತು ನನ್ನ ಮಗಳಿಗೆ ಅನ್ಯಾಯ ಮಾಡಿಬಿಟ್ಟು ಮೋಸ ಮಾಡಿಬಿಟ್ಟು ಮುಂಡೆ ಮಗ ಕಟ್ಕೊಂಡು ಹೊಂಟೋದ್ನಲ್ಲಕ್ಕ. ಅಯ್ಯೋ ಶಿವನೇ, ಎಷ್ಟು ದಿವಸದಿಂದ ಕಾಯ್ತಾ ಕುಂತಿದ್ ನಾವು ನನ್ನ ಮಗಳಿಗೆ ಮೋಸ ಮಾಡಬೇಕು ಅಂದ್ಬಿಟ್ಟು ಚೆನ್ನಕ್ಕ. ಯಾವಾಗ ಈ ಥರ ಅನ್ಯಾಯವ ಮಾಡಿಬಿಟ್ಟು ನನ್ನ ಮಗಳಿಗೆ ಹೋದ್ನಲ್ಲೋ. ಅಯ್ಯೋ ಸುಮ್ನಿರಕ್ಕ, ಸುಮ್ನಿರು. ನೀನು ನೋಡ್ರೆ ಎಲ್ಲ ನಿಗದ್ಕೊಂಡಿದ್ದಾನೆ ಅನ್ಕೋಬೇಕು. ಮುಂಡೆ ಮಗ ನಿಗದ್ಕೊಂಡಿದ್ರೆ ನನಗೆ ಇಷ್ಟು ಬೇಜಾರಾಯ್ತಿತ್ತಿಲ್ಲ. ಇವತ್ತು ನನ್ನ ಮಗಳ ಬಿಟ್ಟು ಬಿಟ್ಟು ಹೋಗಿದ್ದಕ್ಕೆ ನನಗೆ ಭಾಳ ನೋವಾಯ್ತಾ ಅದೇ ಚೆನ್ನಕ್ಕ. ಅವ್ನು ನಿಗದ್ಕೊಂಡಿದ್ರು ನಾನು ಬೇಜಾರು ಮಾಡ್ಕೊಂಡಿದ್ದಿಲ್ಲ ಚೆನ್ನಕ್ಕ. ಇವತ್ತು ಹೀಗೆ ಕೈ ಕೊಟ್ಬಿಟ್ಟು ಹೋದ್ನಲ್ಲಕ್ಕ. ಆ ಮುಂಡೆಯ ಕಟ್ಕೊಂಡು ಲೋಪರ್ ಮುಂಡೆಯ ಅವನು ಹೋದ್ನಲ್ಲ ಚೆನ್ನಕ್ಕ. ನನ್ನ ಮಗಳ ಕೇಳಿದ್ರೆ ಏನ ನಾವು ಫೋನ್ ಮಾಡಿವ್ರಿ, ಫೋನ್ ಮಾಡಿ ಉಗಿಬೇಕಾಗಿತ್ತು ನೀನು ಚೆನ್ನಾಗಿ. ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ನೀನು? ನಮ್ಮ ಮನೆ ಹಾಳು ಮಾಡ್ದಲ್ಲ ಅಂತ ಉಗ್ವೆ ಚೆನ್ನಾಗಿ ನೀನು ಉಗ್ಯಕ್ಕಾಗ್ತಿಲ್ವ ಅವನಿಗೆ? ಅಯ್ಯೋ ಅಕ್ಕ, ಅವತ್ತು ಅವನು ಅಷ್ಟೊಂದು ಆಗಿರ್ದ ಸುಮ್ಮನೆ ಇರ್ಸ್ಕೊಬಿಟ್ಟಿದ್ರು ಮನೇಲಿ. ಸರಿನೇ ಹೋಗೋದು, ಹೋಗು ಸುಮ್ಮನೆ ನೀನು. ಸುಮ್ನೆ ಔಷಧಿ ಕುಡ್ದಾಗ ಹಾಸ್ಪಿಟ್ಲಿಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬಂದ್ಬಿಟ್ಟಿದ್ರೆ ಇಷ್ಟ ಆಗಂಗೆ ಇಲ್ಲ. ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬನ್ನಿವಲ್ಲ ಅಂದ್ಬಿಟ್ಟು ಕೋಪಕ್ಕೆ ಹೋಗಿ ಆಗವನೆ ಕತ್ ಹೋಗು, ಇಲ್ಲಾಂದ್ರೆ ಆಯ್ತಿದ್ದಿಲ್ಲ ಕತೆ ಅವನು. ಅಯ್ಯೋ ಅಂತ ತೊಡಗಲ್ ಬಾಯ್ ಮುಣ್ಣಾಕ, ಅವನಿಗೂ ನೆವೆ ಬೇಕಾಗಿತ್ತು ಕಣ್ ಚೆನ್ನಾಗ ಮದುವೆ ಆಗಕ್ಕೆ ಸಲುವಾಗಿ. ಅದಕ್ಕೆ ಆಗಕ್ಕೆ ಹೋಗವನೇ ಹೊರ್ತು ನಾವು ಏನು ಅನ್ಬಾರ್ದು ಮಾತಾ ಅಂದಿತ್ತಿಲ್ಲ ಕಣ್ ಚೆನ್ನಕ್ಕೋ. ಈ ಥರ ಅನ್ಯಾಯ ಮೋಸವ ಮಾಡ್ತಾನೆ ಅಂತ ನಾವು ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಮನೆ ನಾಚ್ಕೊ ಹಾಕಿದ್ರೆ ಹೊಸ ಬುದ್ಧಿ ಬರ್ತದೆ, ತಿಳುವಳಿಕೆ ಬರ್ತದೆ, ನಾಳೆ ದಿವಸಕ್ಕೆ ಸರಿಯಾಗಿ ಬರ್ತಾನೆ ಅಂತ ಅನ್ಕೊಂಡ್ರೆ ಈ ನನ್ನ ಮಗ ಕಿತ್ತು ನನ್ನ ಮಗ ಈ ಕೆಲಸ ಮಾಡ್ಕೊಂಡು ನಮ್ಮ ಮನೆ ಹಾಳು ಮಾಡ್ಬಿಟ್ನಲ್ಲ ಚೆನ್ನಕ್ಕ. ನಾನು 10 ಸೇರ ಈ ಪಿಪ ಸೇರ ಬೆಣ್ಣೆ ಆಳ್ಸ್ಕೊ ಬಂದು ಮಡ್ತಿದ್ದೆ ಅಚ್ಚುಕಟ್ಟಾಗಿ ಇಕ್ನೆ ಮಗ ನನ್ನ ಹಳಿ ಮೈನ್ಗೆ. ಅಯ್ಯೋ ಮನೆ ಮಗನಂಗೆ ನೋಡ್ಕೊಂಡಿದ್ನಲ್ಲ ಚೆನ್ನಕ್ಕೋ. ಈ ಥರನೇ ಮೋಸ ಮಾಡ್ಬಿಟ್ಟು ಹೋದ್ನಲ್ಲಕ್ಕ ಮುಂಡೆ ಮಗ. ಅಯ್ಯೋ ಇನ್ನೇನು ಮಾಡಿ ಸುಮ್ಕಿರು ಕಳಕ ಅಲ್ಬೇಡ ನೀನು. ನೀನ್ ಹತ್ರ ಬೆಣಗ್ ಧೈರ್ಯ ಕೊಡೋರು ಯಾರು? ಅದು ಹೊತ್ಕೊಂಡ್ ಕುತ್ಕೊಳ್ಳ. ಯಾರು ಸತ್ತಾಗಿದಾರ ಹಿಂಗೆ ಬಡ್ಕತ್ತಿದ್ದೀನಿ ನೀನು ಮಗ? ಅಯ್ಯೋ ಮಗಳೇ, ನಿನಗೆ ನೋವು ಆಯ್ತಲ್ವಣೆ?
ಹೆಂಗೆ ಮೋಸ ಮಾಡ್ಬಿಟ್ಟು ಹೋದಣ್ಣೆ ಮುಂಡೆ ಮಗ. ಹೋದ್ರು ಹೋಯ್ತಾನೆ ಹೋಗು, ಅವ್ರು ಹೋದ್ರು ಹೋಯ್ತಾನಂತೆ. ಯಾರು ಬಾ ಅಂತ ಕಾಯ್ಕೊಂಡು ಕೂತಿದಾರ ಅವನ್ನ ಅಲ್ಲೋಪ ನನ್ನ ಮಗನ್ನ. ಯಾವಾಗ ಫಸ್ಟ್ ಟೈಮ್ ಮದುವೆ ಸುದ್ದಿ ಗೊತ್ತಾಯ್ತು ಆಗ್ಲೇ ಬಿಟ್ಟಾಕದಂತ ಅನ್ಕೊಂಡಿದ್ದೆ ಕತ್ ನಾನು. ಏನೋ ನಿನ್ನು ನಿನ್ನು ಅರ್ಥಕ್ಕೆ ಇರ್ಸ್ಕೊಂಡಿದ್ದೆ ಅಷ್ಟೇ ಅವನ್ನ. ಹೋಗಿದ್ದು ಒಳ್ಳೇದೇ ಆಯ್ತು, ಸುಮ್ಕಿರು. ಏನು ಮನೆ ಒಳಗೆ ನ್ಯಾಯವಾಗಿ ಇರಕ್ ನೆಮ್ಮದಿಗೆ ಇರಕ್ ಬಿಡ್ತಿದ್ ನಾನು. ಬಿದ್ದೋಗ ಅನ್ಕೊಂಡು ತಲೆ ಮೇಲೆ ಒಂದ್ ಚಮ್ ನೀರು ಇಕ್ಕಬಿಡದ ನಡಿ. ಆ ಮುಂಡೆ ಮಗ ಅವ್ನು ಇದ್ದು ಅಷ್ಟೇ ಸತ್ರು ಅಷ್ಟೇ ಕತೆ. ಸುಮ್ಕಿರವ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು ಮೀನಾಕ್ಷಿ. ನನಗೆ ಯಾಕಂటే ಬೇಜಾರು? ನನ್ನ ಮಗಂತೂ ಅವ್ನು ಯಾವತ್ತು ಮನೆ ಆಚೆ ಅವತ್ತು ಓಡಿಸಿದ್ವು, ಅವತ್ತಿಗೆ ಮುಗ್ದೋಯ್ತು. ಹೋಗಿ ಎಲ್ಲಾರು ಸಾಯ್ಲಾಳ, ನಮ್ಗೇನು ಮದ್ವೆನಾರಲ್ಲಿ ನೆಗದಾರು ಬಿದೋಲಿ, ನಮ್ಗ್ಯಾಕೆ ಅವ? ಯಾರು ಸೊದಾಗಿದಾರು? ಜನಗಳನ್ನು ತುಂಬಿಸ್ಬೇಕಾ ನೀನು? ಸುಮ್ನಿರು ಬಾಯಿ ಮುಚ್ಕೊಂಡು. ಅದಕ್ಕೆ ಗತಿಯ ನೀನು? ಅದಕ್ಕೆ ಗತಿ ಯಾರು ಸೊದಾಗಿದಾರು ಇಲ್ಲಿ? ಹಿಂಗಲ್ತಿಯಲ್ಲಿ ನೀನು ಕುತ್ಕೊಂಡು ನೀನು ಮಾಡೋ ಕೆಲಸ ಇಲ್ಲ ನಿನಗೆ. ಹೋಗೋದೇನು ಬಗ ನೋಡಕು ನೀನು. ಆದ್ರೆ ಆಯ್ತಾನಂತೆ ಅವ್ನ ಮದ್ವೆ ಏನು ನಮ್ಗೇನು? ಏನು ದರ್ದ್ರು ನನ್ನ ಮಗ, ಕಿತ್ತೋ ನನ್ನ ಮಗ. ಆ ನನ್ನ ಮಗ ಉದ್ದಾರ ಆಯ್ತಾನಲ್ಲ, ಹೇಳ್ಕೊಟ್ಟನು ಹೋಗು. ಅವ್ನು ಎಂತವನಂತ ನನಗೂ ಗೊತ್ತು ಕತೆ. ಅವನು ಕಿತ್ತೋ ನನ್ನ ಮಗ ಅನ್ನೋದು ನನಗೆ ಗೊತ್ತಿಲ್ವಾ? ಲೋಪ ನನ್ನ ಮಗ ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ಈಗ ಅವ್ನಿಗೆ ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು ನನಗೆ, ಕಲಿಸ್ತೀನಿ. ಸುಮ್ಮನಿರು ನೀನು. ಹತ್ತಿ ರಂಪ ಮಾಡ್ಕೊಂಡು ಜನ ಮನೆ ಸೇರಿಸ್ಬೇಡ, ಆಡ್ಕತ್ತಾರೆ ಅಲ್ವಾ ಚೆನ್ನಾಗಿ ಕಳಕ. ಸುಮ್ಮನಿರು ನೀನು. ನೀನು ಹತ್ಕೊಂಡು ಕರ್ಕೊಂಡು ಹಿಂಗೆ ರಂಪ ಮಾಡ್ಕೊಂಡು ಕೂತ್ಕೊಂಡ್ರೆ ಜನಗಳು ಆಡ್ಕತ್ತಾರೆ ಕನಕ. ಏನು ಇವ್ರೆ ಸರಿ ಅಂತ ಆಡ್ಕತ್ತಾರೆ. ಸುಮ್ಕಿರು. ಆಳದ್ ನೀನೇ ಅದ್ಗೆಡ್ಸ್ಕೊಂಡಕ ಸುಮ್ಕಿರು. ಮೊದಲನೇ ಮದುವೆಯಲ್ಲಿ ಗೋವಿಂದನ ಕುಟ್ಲೆ ನೀನು ಹೊಂದಾಣಿಕೆ ಮಾಡ್ಕೊಂಡು ಇರವ ಅಂತ ನಿನ್ನ ಮಗಳು ತಿಳುವಳಿಕೆ ಹೇಳ್ಕೊಂಡು ಇರ್ಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರಂಗಿಲ್ಲ. ನೀನು ಅವನು ಏನೋ ಒಂದು ಸೀರೆ ತಂದು ಸಾಕು, ಒಂದು ರಾವಕೆ ತಂದ್ರೆ ಸಾಕು, ಹೊಲ್ಕೊಂಡು ಕೂತ್ಕೊಂಡೆ ನೀನು. ಇಲ್ಲಾಂದ್ರೆ ಚಂದಾಗಿ ಉಗ್ದಿ ಉಪ್ಪಾಕ್ಬಿಟ್ಟು ಮನೇಲಿ ಒಂದು ಬಗ ಮಾಡ್ಕೊಂಡು ಬಿದ್ದಿರುವಂತ ನೀನು ಬಿಗಿಯಾಗಿ ಹೇಳಿದ್ರೆ ಅವ್ನು ಸರಿನೇ ಹೋಗೋನು. ನೀನು ಅವನ ಬಾಳ ಲೂಸ್ ಕೊಟ್ಕೊಂಡು ಇವತ್ತು ನಿಮ್ಮ ಮನೆ ನೀವೇ ಹಾಳು ಮಾಡ್ಕೊಂಡ್ರಿ ಕತೆ. ಅಯ್ಯೋ, ಯಾವ ಸೀರೆ ತಂದು ಕೊಟ್ಟಿದ್ದಾನು, ಯಾವ ರಾವಕೆ ತಂದು ಕೊಟ್ಟಿದ್ದಾನು ಚೆನ್ನಾಕ. ನೀನು ಹಂಗಂತ ಕುಂತಿದ್ಯಲ್ಲ ಚೆನ್ನಾಕ. ಆ ನನ್ನ ಮಗನ ಅಂಗ್ರಾಣಿ ಏನೂ ಇಲ್ಲ ಕನಕ, 10 ಪೇಸ್ ಅಂಗ್ರಾಣಿ ಇಲ್ಲ ನನ್ನ ಮಗಂದು. ಜನ್ಮಕ್ಕಿಷ್ಟು ಬೆಂಕಿ ಇಕ್ಕ, ಅವ್ನ ಮಾನಕ್ಕಿಷ್ಟು ಬೆಂಕಿ ಇಕ್ಕ. ಇವತ್ತು ನನ್ನ ಮಗಳನ್ನ ಈ ಪರಿಸ್ಥಿತಿ ತಂದು ನಿಲ್ಸ್ಬಿಟ್ಟು ಹೋದ್ನಲ್ಲ ಚೆನ್ನಾಕ. ಹೋಗದ ಏನು ಬಂಗಾರ ಒಳಗವ ಸುಮ್ಮನೆ ನೀನು. ಏನಿಲ್ಲ, ಗಿರ್ತಾ ಕೂತಿಲ್ವ ನೀನು? ಏನು ಒಂಚೂರು ಬುದ್ಧಿ ಇಲ್ವ ನಿನಗೆ? ತಿಳುವಳಿಕೆ ಇಲ್ವ ನಿನಗೆ? ಒಳ್ಳೆ ದಡ್ ದಡ್ಗಾಡ್ತೀಯಲ್ಲ ನೀನು. ಸುಮ್ಮನಿರು, ಹೋದ್ರು ಆಯ್ತಾನಂತೆ. ಎಲ್ಲ ಜನಕ್ಕೆ ಗೊತ್ತಿಲ್ಲದವ್ರು ನೀನೇ ಹಿಂಗೆ ಹತ್ತಿ ಹತ್ತಿ ಎಲ್ಲರಿಗೂ ಗೊತ್ತಾಗ ಮಾಡ್ಬಿಡ್ತೀಯ. ಸುಮ್ಮನಿರು ನೀನು. ಯಾವಾಗ ಅವನು ಮನೆ ಬಿಟ್ಟು ಹೋದ್ನೋ ಅವತ್ತಿಗೆ ಮುಗ್ದೋಯ್ತು ನನಗೂ ಅವನಿಗೂ ಸಂಬಂಧ. ಅವನೇ ಇವನು ಅಂತ ನೆನ್ಸ್ಕೊಂಡು ಕೂತ್ಕೊಳ್ಳೋಣ ಅವನ್ನ. ಹೋಗು ಸುಮ್ಮನೆ, ಅದೇನು ನೋಡೋಕೆ ಬಂಗವ ಇದ್ದಿ. ಅಯ್ಯೋ, ನಿನಗೆ ಏನು ಗೊತ್ತಾದದು? ಸುಮ್ಮನೆ ಮಗ, ನಿನಗೆ ಏನು ಗೊತ್ತಾದದು? ನನಗೆ ಎಷ್ಟನೇ ಬಟ್ಟೆ ಉರಿಯಕ್ಕಿಲ್ಲ ನನಗೆ. ಅಯ್ಯೋ, ಅಚ್ಚುಕಟ್ಟಾಗಿರ್ಲಿ ನನ್ನ ಮಗಳು ಅಂತ ಮದುವೆ ಮಾಡ್ದಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಅಯ್ಯೋ, ಸುಮ್ಮನಿರಕ ಆಯ್ತು, ಸುಮ್ಕಿರ ಕಳ್ಬಿಡ. ಏನೋ ಎಲ್ಲ ಒಳ್ಳೇದಾಗ್ಲಿ ಅಂತಾನೆ ಮಾಡೋದು, ಹಿಂಗೆ ಆಯ್ತದಂತ ಯಾರು ಕಂಡಿದ್ರು ನಿನ್ಗೆ ಗೊತ್ತಿತ್ತಾ? ಏನೋ ಬಿಡು, ಏನೋ ಹಣೆ ಬರ್ ಸರಿ ಐತಿಲ್ಲ, ಆಯ್ತು ಅತ್ತಾಗೆ. ಇನ್ನು ತಲೆಗೆಡ್ಸ್ಕೊಂಡು ಕುತ್ಕೊಂಡು ಇನ್ನು ಮಾತಾಡಿದ್ರೆ ಏನು ಪ್ರಯೋಜನ ಬಂದದು? ಯಾವ್ದಕ್ಕೆ ಪ್ರಯೋಜನ ಬಂದದಕ್ಕ? ಸುಮ್ಮನಿರಕತ್ತಾಗೆ, ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಯೋಗ್ಯತೆಗೆ ಇಷ್ಟು ಬೆಂಕಿ ಅವ್ನಿಗೆ ಯೋಗ್ಯತೆ ಉಳಿಸ್ಕೊಳ್ತಿದ್ರೆ ಅವನೇ ಕೊಯ್ತಿದ. ಮೀನಾಕ್ಷಿ, ತಲೆಗೆಡ್ಸ್ಕೊಬೇಡ ಕಣವ ನೀನು, ಯಾವ್ದು ತಲೆಗೆಡ್ಸ್ಕೊಬೇಡ, ಸುಮ್ಕಿರ್ ಧೈರ್ಯವಾಗಿರು. ಅವನು ಯೋಗ್ಯತೆಗೆ ಬೆಂಕಿ ಅವನ. ಅವನು ಎರ್ತಿ ಬಳಸ ನನ್ನ ಮಗ ಕಣ, ಎರ್ತಿ ಬಳಸ ನನ್ನ ಮಕ್ಕಳೇ ಬೇರೆ ಕತೆ. ನನ್ನ ಮಗನಿಗೆ ಯೋಗ್ಯತೆ ಇಲ್ಲ. ಸುಮ್ಮನಿರು ಮಗ. ನಾನು ತಲೆಗೆಡ್ಸ್ಕೊಂಡಿಲ್ಲ ನಾನು. ಅವತ್ತೇ ಯಾವಾಗ ಅಲ್ಲಿ ಓದ್ನೋ ಬಿಟ್ಬಿಟ್ಟು ಅವತ್ತೇ ಮುಗ್ದೋಯ್ತು ಕಂಚನಟಿ. ನೀವೇನಾರು ಅನ್ಕೊಳ್ಳಿ, ನನಗೆ ಅವ್ನ ಸವಾಸವೇ ಬೇಡ, ಅವ್ನ ಇದೇ ಬೇಡ ನನಗೆ, ಅವ್ನ ಸಂಘವೇ ಬೇಡ. ಸರಿಲ್ಲ ಅವನು, ಸರಿಲ್ಲ ಅಂದ್ಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಲೋಪರ್ ನನ್ನ ಮಗ ಸರಿಲ್ಲ ಅಂತಂದ್ಮೇಲೆ ಯಾಕೆ ತಲೆಗೆಡ್ಸ್ಕೋಬೇಕು ಚೆನ್ನಟಿ? ನಿಜ ಕಣವ, ನಿಜ.
ಅಳಾದ್ ಮುಂಡೆ ಮಗ ಯಾವ ಕೆಲಸ ಮಾಡ್ಬಿಟ್ಟು ಹೋದ್ನವ ದರದ್ರ ನನ್ನ ಮಗ. ಕಟ್ಕೊಂಡ್ಮೇಲೆ ನ್ಯಾಯವಾಗಿ ಬಾಳಿಸ್ಬೇಕು, ಇಲ್ಲಾಂದ್ರೆ ನನ್ನ ಮಕ್ಳಿಗೆ ಮದುವೆ ಯಾಕೆ? ಆ ಮುಂಡೆಗಾರ ಗೊತ್ತಾಗ ನೀವಾಗ ಕಿತ್ತೋದ್ ಮುಂಡೆಗೆ. ಅಯ್ಯೋ ಸುಮ್ಮನಿರು, ನೀವೇ ಮಾಡಿದ ಕೆಲಸ ಕತೆ. ಅವಳು ರಾತ್ರಿ ಮುಂಚೆಗೆ ವಿಕ್ಕಿಯಪ್ಪ ಚೆನ್ನಾಗಿತ್ತಿಲ್ವ, ಕರ್ಕೊಬಂದು ಕುಣ್ಸ್ಕೊಂಡ್ರಿ ಅವಳನ್ನ. ಬರ ಬಂದಿತ್ತಲ್ಲ ಬರ, ಈಗಿರ್ತಾಳೆ. ಸಾಮಾನು ತೆಗಿಸ್ಕೋಬೇಕಾಯ್ತಲ್ಲ ಅವ್ಳ ಕೈಲಿ. ನೋಡೀಗ ಯಾವ ಥರ ಆಯ್ತು ಅಂದ್ಬಿಟ್ಟು ಸಾಮಾನು ಸರಜಿ ತೆಗಿಸ್ಕೊಳ್ಳೋ ಸಲುವಾಗಿ ಮಾಡಿದೆ ನೀನು. ಇವತ್ತು ನೋಡಿ ನನ್ನ ಪರಿಸ್ಥಿತಿ ಹೆಂಗಾಯ್ತು ಅಂತ. ಅಯ್ಯೋ ಯಾವ ಸಾಮಾನು ತೆಗಿಸ್ಕೊಳಕ್ ಹೋಗಿದೆ, ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೊಂಡೆ ನೀನು. ಅಯ್ಯ ಅಲ್ಲ ಅಕ್ಕ, ಏನು ಅನ್ಕೊಳಕ್ಕೆ ಹಿಂಗೆ ಮಾತಾಡ್ತೀಯಲ್ಲ ನೀನು? ನನ್ಗೆ ಗೊತ್ತಿಲ್ವವ, ನೀನು ಯಾಕೆ ನೀನು ತೆಗಿಸ್ಕೊಳಕ್ ಹೋದೆ ಸಾಮಾನು? ಸಾಮಾನು ಸರಜಿ ತೆಗಿಸ್ಕೊಳ್ದ ನೀನು ಒಂದ್ ದಿವಸ ಇದ್ದವ್ರಿಗೆ ನಿನ್ನ ಮನೆಗೆ ರಾಮ್ಲಿ ಗಂಜಿ ಬುಟ್ಟಿ ಹೋಗ್ರವ ಅಂತ ಕಳಿಸ್ಬೇಕು ಹೊರ್ತು ನೀನು ತಿಂಗ್ಳುಗಟ್ಲೆ ಇಸ್ಕೊಂಡ್ರೆ ಇನ್ನೇನದು? ಬೆಂಕಿಗೂ ಬೆಣ್ಣೆನ ಒತ್ತರದಲ್ಲಿ ಮಾಡಿದ್ರು ಕರ್ದನೆ ಇದ್ದದ. ಹಾಂ ಬಾಲಿ ಮುನ್ನಾಕ ಅವ್ರು ಉದ್ದಾರ ಅದಾರ ಹೋಗಕ್ಕ, ಅವ್ರು ಯಾಕೆ ಕೊಟ್ಟು ಹೋಯ್ತಾರಕ್ಕ ಹೋಗಕ್ಕ. ಅವ್ರು ಉದ್ದಾರ ಆದಾಗ ನಾನು ಹೇಳ್ಕೊಡ್ತೀನಿ. ಮುಖ ಎಷ್ಟು ಬೆಂಕಿ ಇಕ್ಕ, ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ, ಮಾನ್ಗೆಟ್ ಮುಂಡೆವು, ಮಾನ ಮರುವುದಿಲ್ಲ ಮುಂಡೆ ತಾವು, ದರದ್ರು ಮುಂಡೆ ತಾವು. ಯಾವ ಕೆಲಸ ಮಾಡಿದ್ರಕ್ಕ, ಯಾವ ಕೆಲಸ ಮಾಡಿದ್ರಕ್ಕ ಲೋಪರ್ ಮುಂಡೆವು. ಯಾವ ಕೆಲಸ ಮಾಡಿದ್ರು ಮಾನ ಮರುವುದಿಲ್ಲ ಮುಂಡೆವು. ಅವ್ನು ಎಲ್ಲಾರ ಕಾಣಿಸ್ಕೋಬೇಕು, ಸಿಕ್ಕುತ್ತಾ ಹೊಡಿತೀನಿ ಕನಕಂದ ಅವನ್ನ. ಅವ್ನು ಸುಮ್ಮನೆ ಬಿಡಕ್ಕಿಲ್ಲ ನನ್ನ ಮಗಳಿಗೆ ಈ ಅನ್ಯಾಯ ಮೋಸ ಮಾಡಾನೆ ಅಲ್ವಾ. ಅವನು ಮಾತ್ರ ತುಂಡು ತುಂಡ ಕತ್ರಸಗಂಟ ಬಿಡಕ್ಕಿಲ್ಲ. ಹ್ಞೂ ಕತ್ರಸ್ಕೊಂಡು ತಲೆನ ಬೊಗಸ್ಕೊ ಬರ್ತಾನೆ ಕತೆ. ಕುತ್ಕೊ ಕುತ್ಕೊ ಬಾಯಿ ಮುಚ್ಕೊಂಡು. ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು ಕತೆ. ಒಂದು ರಾವಕೆಗೆ ಒಂದು ಲಂಗಕ್ಕೆ ಒಂದು ಸೀರೆಗೆ ಹೋಲ್ಕೊಂಡು ನೀನು ಅಳಿನ ಪರವೇಸ್ಕೊ ಬರ್ತಿದ್ದಾರೆ. ಹಿಂಗೆ ನೋಡ್ದೆ ಯಾವ ಕೆಲಸ ಮಾಡ್ಬಿಟ್ಟು ಅಂದ್ಬಿಟ್ಟು ನೋಡ್ದವ ಈಗ ಹಂಗೆಯ ಯಾವ ಕೆಲಸ ಮಾಡ್ದ ನೋಡು. ಅಯ್ಯೋ ನಾನು ಕಂಡಿದ್ನವ ಈ ಕೆಲಸ ಮಾಡ್ತಾನೆ ಅಂತ ಭಾಳ ಒಳ್ಳೆ ಮಳಿಮಯ್ಯ, ಭಾಳ ಒಳ್ಳೆ ಮಯ್ಯ ಅಳಿಮಯ್ಯ ಅನ್ಕೊಂಡು ಎಲ್ಲರೂ ಕೊಟ್ಟು ಹೇಳ್ಕೊಂತಿರ್ತಿದ್ದೆ. ಇವತ್ತು ಈ ಕೆಲಸ ಮಾಡ್ಬಿಟ್ಟು ಹೋದ್ನಲ್ಲೋ. ಅಯ್ಯೋ ಸುಮ್ನಿರು ಅಕ್ಕ, ಕಳಕ ಸುಮ್ನಿರಕ್ಕ, ಸುಮ್ನಿರು ನೀನು ಅಳ್ಬೇಡ, ನೀನು ಅಳ್ಬೇಡ, ಸುಮ್ಕಿರಕ್ಕ, ಎಲ್ಲ ಒಳ್ಳೇದಾಯ್ತದೆ, ಸುಮ್ನಿರತ್ತಾಗೆ. ಅಯ್ಯೋ ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯವ? ನನ್ನ ಮಗ ದರ್ದ್ರ ನನ್ನ ಮಗ ಅವ್ನು ಹೇಗೆ ತೆಗಿಸ್ ಬೆಂಕಿ ಎಲ್ಲಿದಾರಂತೆ? ಎಲ್ಲ ಬಿದ್ದೋಗಿದಾರೆ ಯಾರು ಗೊತ್ತಕ್ಕ. ಅವ ಇದನ್ನ ಫೋನ್ ಕಳ್ಸಿದಂತೆ, ಜೊತೆ ಸುತ್ತಿದ್ನಲ್ಲ ಸಂತೋಷ, ಅವ್ನ ಫೋನ್ಗೆ ಕಳ್ಸಿದಂತೆ. ಅವನು ತಗೊಬಂದ್ಬಿಟ್ಟು ಹಿಂಗೆ ತೋರಿಸ್ದ ಫೋಟೋವ. ಮಾಲೆ ಹಾಕೊಂಡು ನಿಂತವ್ರೆ ಇಬ್ರುವೆ, ಆರಾನು ಹಾಕೊಂಡು ಹೊಸ ಮದುವೆ ಎಣ್ಣೆ ಇಕ್ಲಂಕ ಅಂತವೆ ಕನಕ. ಅವನು ಸರಿ ನನ್ನ ಮಗ ಕಂತ ಹಾಕು, ಮಾನ್ಗೆಟ್ ನನ್ನ ಮಗ. ಎದ್ದಿ ಅದೇನು ಪಂಗ ನೋಡಕವ, ಹತ್ತಿ ಹತ್ತಿ ಜನಗಳು ಸೇರ್ಸ್ಬೇಡ ನೀನು. ಏ ಇವು ಇವಳು ಸರಿಯಾಗಿದೆ, ಎಲ್ಲ ಸರಿಯಾಗಿರೋದು, ಇವಳೇ ಮೊದಲು ಸರಿ ಇಲ್ಲ ಜನಕ. ಸುಮ್ಮನೆ ಹೋಗದೇನು ನೋಡಕ, ಸುಮ್ ಕಾಂದದಳಂಗಿರಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.